ಯಾವ್ರಿ?
ಚಿಕ್ಕೋಡಿ ರೀ.
ಯಾವ ಡಿಸ್ಟಿಕ್?
ಬೆಳಗಾವಿ ಡಿಸ್ಟಿಕ್ ರೀ.
ಮಾಲಕರ ಹೆಸರೇನು?
ಅನೂಪ್ ಬನ್ನಟ್ಟಿ.
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳು.
9972509111.
ರೇಟ್ ಏನು ಹೇಳ್ತೀರಿ?
ರೇಟ್ 3.5 ಲಕ್ಷ ಹೇಳ್ತೀವಿ ರೀ.
ಯಾವ್ರಣ್ಣ?
ಕಿರಣಗಿ.
ಕಾಂಟ್ಯಾಕ್ಟ್ ನಂಬರ್ ಹೇಳು.
9945774825.
ಯಾವ ಡಿಸ್ಟಿಕ್?
ಬೆಳಗಾವಿ ಡಿಸ್ಟ್ರಿಕ್ಟ್.
ಊರು?
ಕಿರಣಗಿ.
ಆಕಳ ಕಮಿಟಿಯವರ
ಮಾಲಕರ
ಮಾಲಕ್
ಸೂಚನೆ, ಆಕಳಗಳ ಮಾಲೀಕರು ತಮ್ಮ ತಮ್ಮ ಆಕಳಗಳನ್ನ ಸ್ಟೇಜ್ ಎದುರುಗಡೆ
ಮಾಲಕ
ಪ್ರಕಾಶ್ ಮುರುಗಪ್ಪ ಕರೋಲಿ.
ತಗೊಂಡ್ಬರ್ಬೇಕಾಗಿ ವಿನಂತಿ.
ಓಕೆ, ಎಷ್ಟಲ್ಲಿ ಐತಿ
ಆರಲ್ಲಿ.
ರೇಟ್? ಅದು ಹೇಳ್ತೀರೇನ?
ಹಾಂ, 3 ಲಕ್ಷ.
ಎಷ್ಟು ಹೇಳ್ತೀರಿ ರೇಟ?
ರಮೇಶ್ ಮುಲ್ಕನ್ ಅವ್ರು.
ಎಷ್ಟಲ್ಲಿ ಇದಾವ್ರಿ ಹೊರಗಳು?
ಎರಡಲ್ಲಿ ಅದಾವ.
ರೇಟ್ ಏನು ಹೇಳ್ತೀರಿ?
ಇವಕ್ಕ 2.25.
2.25. ನಿಮ್ಮ ಕಾಂಟ್ಯಾಕ್ಟ್ ನಂಬರು?
9741445479.
ಸರ್ಸರ್ಲ ಹೇಳ್ತಾರೆ.
ಇದು ಸರ್ ಸುಡ್ರಿ.
ಬೇಗ ಬೇಗನೆ ಇನ್ನೂ ಯಾರು ಇದ್ದಾರಲ್ಲ ಬೇಗ ತಗೊಂಡ್ಬರ್ರಿ ಆಕಳಗಳನ್ನ.
ಹೌದು.
ಆಕಳುಗಳು ಬಂದವಲ್ಲಿ ಮಾಲೀಕರು, ಆಕಳುಗಳ ಮಾಲೀಕರು ತಮ್ಮ ತಮ್ಮ ಆಕಳುಗಳನ್ನ ಹೊಡ್ಕೊಂಡು ಸ್ಟೇಜ್ ಎದುರುಗಡೆ.
ನಿಲ್ಲೋದಿಲ್ಲ ಸರ್.
ಇಲ್ಲಿ ಯಾರು ಆಕಳುಗಳು
ಹೌ ಹಾ,
ನಿಮ್ಮದು ಯಾವ್ರಿ?
ಬೇಗ ಬೇಗ ಬರ್ಬೇಕಾಗಿ ವಿನಂತಿ.
ನಮ್ಮ ತಾವ್ರಿ.
ಯಾವ ಡಿಸ್ಟಿಕ್?
ಬೆಲ್ಗಾಮ್ ಡಿಸ್ಟ್ರಿಕ್ಟ್, ಗೋಕಾಕ್ ತಾಲೂಕ್.
ಯಾವ್ರಣ್ಣ?
ಹುಳುಬರ್ರಿ.
ಊರು ಎಷ್ಟಲ್ಲಿ ಐತಿ?
ನಾಲ್ಕಲ್ರಿ.
ನಾಲ್ಕಲ್ಲಿ.
ಹಾ,
ರೇಟ್ ಏನು ಹೇಳ್ತೀರಿ?
ರೇಟ್ 2.5 ಲಕ್ಷ.
ಆಕಳುಗಳ ಮಾಲಕರಲ್ಲಿ ಕಮಿಟಿಯವರ ಸೂಚನೆ,
2.5 ಲಕ್ಷ.
Mobile number?
ಆಕಳುಗಳನ್ನೆಲ್ಲ stage ಎದುರುಗಡೆ ತಗೊಂಡ್ಬರ್ಬೇಕಾಗಿ ವಿನಂತಿ.
Mobile number 8722297891.
ಆಕಳುಗಳು, ಆಕಳ ಮಾಲಕರು
891. ಯಾವ
ಹುಳುಬರ್ರಿ.
ಆಕಳನ್ನೆಲ್ಲ ತಗೊಂಡ ಸ್ಟೇಜ್ ಎದುರುಗಡೆ
ಯಾವ ತಾಲೂಕು, ಯಾವ ಡಿಸ್ಟಿಕ್?
ಹತ್ತನೇ ತಾಲೂಕು, 10ನೇ ತಾಲೂಕು ಹುಳುಬರ್ರಿ.
ತಗೊಂಡ್ಬರ್ಬೇಕಾಗಿ ವಿನಂತಿ.
ಬೆಳಗಾವಿ ಡಿಸ್ಟಿಕ್.
ಹಾ, ಜಿಲ್ಲಾ ಬೆಳಗಾವಿ.
ಓಕೆ.
ಕಮಿಟಿಯವರ ಸೂಚನೆ, ಆಕಳ ಮಾಲಕರು ಆ ತಮ್ಮ ತಮ್ಮ ಆಕಳುಗಳನ್ನ ಈಗ ಸ್ಟೇಜ್ ಎದುರುಗಡೆ ತಗೊಂಡ್ಬರ್ಬೇಕಾಗಿ ವಿನಂತಿ.
ಏನ್ರಿ?
ಹಾ, ನಾವ್ರಿ.
ಯಾವ್ರಣ್ಣ?
ನಾ ರಾಯಬಾಗ್ ತಾಲೂಕ್ ನಿಡಗುಂದನ.
ಯಾವ ಡಿಸ್ಟಿಕ್?
ಬೆಳಗಾವಿ ಡಿಸ್ಟಿಕ್ ಬರುತ್ತೆ.
ನಿಮ್ಮ ಮೊಬೈಲ್ ನಂಬರ್?
ಹೇಳ್ತೇನ್ರಿ, 7483176964.
ಎಟ್ಟಲ್ಲಿ ಐತಿದ?
ಎರಡಲ್ಲಿ ಐತ್ರಿ.
ಎರಡಲ್ಲಿ.
ಹಾ.
ರೇಟ್ ಅದು ಹೇಳ್ತೀರೇನು?
ರೇಟ್ 3.5 ಲಕ್ಷ ಹೇಳ್ತೇವ್ರಿ.
3.5 ಲಕ್ಷ.
ಹಾ.
ಅವನ ಲೈನ್ ಹತ್ರ ಆಕಳ ಕೂಡ ಹಿಂದ್ ಲೈನ್ ಹತ್ರ ಸರಿಯಾಗಿ ಹೆಂಗ್ ಮಾಡ್ಬಾರ್ದು. ಪಂಚರು ಆಯ್ಕೆ ಮಾಡುವಾಗ ಸರಿಯಾಗಿ ನಿಂತ್ಕೊಂಡು ಬರತ್ತ.
ಇದು ಸಂಗಾನಟ್ಟಿವ್ರಿ.
ಯಾವ ಡಿಸ್ಟಿಕ್?
ಬಾಗಲಕೋಟೆ ಜಿಲ್ಲಾ.
ಬಾಗಲಕೋಟೆ ಜಿಲ್ಲೆ.
ಹಾ.
ಎಷ್ಟಲ್ಲಿ ಇವು?
ಇವು ಎರಡಲ್ಲೇ ಇದಾವ್ರಿ, ಎರಡಲ್ಲಿ ಇದಾವ್ರಿ.
ಮಾಲಕರ ಹೆಸರೇನು?
ಸುರೇಶ್ ಮಲಿಂಗಪ್ಪ ಸೈದಾಪುರ.
ಆಕಳುಗಳು ಇನ್ನೂ ಬರಾಕತ್ತಾವು. ಒಂದ್ ಸ್ವಲ್ಪ ಸ್ವಲ್ಪ ಜಾಗ ಮಾಡಿ ಅನುಕೂಲ ಮಾಡ್ಕೊಡ್ರಿ ಮ್ಯಾಗಡ ಮೇಲೆ.
ಹಾಂ, ಅವ್ರು ಎಷ್ಟಲ್ಲಿ ಐತಿ?
ಇದು ಹಾಲಲ್ಲಿ ಐತ್ರಿ, ಹಾಲಲ್ಲಿ.
ಹಾಲಲ್ಲಿ.
ಹಾ.
ಕಾಂಟ್ಯಾಕ್ಟ್ ನಂಬರ್ ಹೇಳ್ರಿ.
9008818082.
ಯಾವೂರು?
ಜಮಖಂಡಿ.
ಯಾವ ಡಿಸ್ಟಿಕ್?
ಬಾಲ್ಕೋಟ್.
ರೇಟ್ ಅದು ಏನು ಹೇಳ್ತೀರಿ?
ರೇಟ್ ಅದು ಏನು?
ಒಂದ್ ಸ್ವಲ್ಪ ಆಕಳ ಹೋಗಿ ಇನ್ನಷ್ಟು ಅವಕಾಶ ಮಾಡ್ಕೊಡ್ರಿ, ನಿಮ್ಗ ಜಾಗ ಇವತ್ತು.